ಎಲ್ಲ ನಮ್ಮ ಮಾಧ್ಯಮ ಮಿತ್ರದವರಿಗೆ ನನ್ನ ನಮಸ್ಕಾರವನ್ನು ಹೇಳ್ತಾ, ನನ್ನ ಹೆಸರು ಮಂಜುನಾಥ್ ಚನ್ನಬಸಪ್ಪ ಗಾಳಿ ಅಂತೇಳಿ. ನಾನು ನರಗುಂದ ಹಿಂದುಳಿದವರ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ವಸತಿ ನಿಲಯದಲ್ಲಿ. ಮೊಟ್ಟ ಮೊದಲನೇ ಹೇಳ್ಬೇಕಂತಂದ್ರೆ, ಇವತ್ತು ಈ ವರ್ಷದ ಕ್ರೀಡಾಕೂಟ ಅತ್ಯಂತ ಆಕರ್ಷಣೀಯವಾಗಿದೆ. ಯಾಕಪ್ಪ ಅಂತಂದ್ರೆ, ನಾನು ಸುಮಾರು 7 ವರ್ಷಗಳ ನಿರಂತರವಾಗಿ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾ ಇದ್ದೇನೆ ಗದಗ ಜಿಲ್ಲೆಯಿಂದ. ಈ ವರ್ಷ ಅಚ್ಚುಕಟ್ಟಾದಂಥ ವಿವಿಧ ಆಕರ್ಷಣೀಯ ಏನೋ ನಮ್ಮ ಮಳಿಗೆಗಳಿರ್ಬೋದು, ಆಮೇಲೆ ಕಲರ್ ಕಲರ್ ಬ್ಯಾನರ್ಗಳಿರ್ಬೋದು, ಆಮೇಲೆ ವಿವಿಧ ರೀತಿಯ ತಾಲೂಕಿಗೆ ಒಂದೊಂದು ಹೊಸ ಹೊಸ ಯೋಜನೆ ಅಂದರೂ ನಾವು ಅಡ್ಡಿನೇ ಇಲ್ಲ, ಟಿ ಶರ್ಟ್ಗಳನ್ನು ಕೊಡ ಮಾಡಿದ್ದಾರೆ. ಈ ಹಿಂದೆ ಯಾವುದೇ ಥರದ ಕೂಡ ಟ್ರ್ಯಾಕ್ ಪ್ಯಾಂಟ್ಗಳನ್ನು ಕೊಟ್ಟಿದ್ದಿಲ್ಲ. ಈ ವರ್ಷ ನಮ್ಮ ನೂತನವಾಗಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಬಸವರಾಜ್ ಬಳ್ಳಾರಿ ಸರ್ ಅವರು ಎಲ್ಲ ನೌಕರರಿಗೆ ಒಂದು ತಾಲೂಕಿನ ಬೇರೆ ಬೇರೆ ಕಲರ್ ಆಯ್ಕೆ ಮಾಡಿಕೊಂಡು ಒಂದು ಟಿ ಶರ್ಟ್ ಹಾಗೂ ಟ್ರ್ಯಾಕ್ ಪ್ಯಾಂಟ್ಗಳನ್ನು ಹಾಗೂ ಟೋಪಿಗಳನ್ನು ಕೊಡುಗೆ ಮಾಡಿದ್ದಾರೆ. ಇದು ಅತ್ಯಂತ ಆಕರ್ಷಣೆ ಆಗಿರ್ತಕ್ಕಂಥದ್ದು ಈ ವರ್ಷದ ಕ್ರೀಡಾಕೂಟದಲ್ಲಿ ಹೇಳಬೇಕಾಗುತ್ತೆ. ಹಾಗೆ ಈಗಾಗಲೇ ಒಂದು ದಿನ ಕ್ರೀಡಾಕೂಟದಲ್ಲಿ ಕಳೆದು ಹೋಗಿದೆ. ಇವತ್ತು ಎರಡನೇ ದಿನಕ್ಕೆ ಕಾಲಿಡ್ತಾ ಇದ್ದೇವೆ. ನಿನ್ನೆ ದಿನ ಅತ್ಯಂತ ಅಚ್ಚುಕಟ್ಟಾಗಿರ್ತಕ್ಕಂಥ ಕ್ರೀಡೆ ವ್ಯವಸ್ಥೆ ಹಾಗೂ ಸಮಯಕ್ಕೆ ನಿಗದಿತವಾಗಿರ್ತಕ್ಕಂಥ ಕ್ರೀಡೆಯಲ್ಲಿ ಎಲ್ಲ ಕ್ರೀಡಾಪಟುಗಳು ಅತ್ಯಂತ ಪ್ರೇರಣಾದಾಯಕವಾಗಿ ಹುರುಪಿನಿಂದ ಆ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಸ್ಥಾನಗಳನ್ನ ಗಿಟ್ಟಿಸಿಕೊಂಡಿದ್ದಾರೆ. ಈ ಹಿಂದೆ ಹಲವಾರು ಬಾರಿ ಕೆಲವೊಂದಿಷ್ಟು ಮಂದಿ ಏನ್ ಮಾಡ್ತಿದ್ರು ಅಂದ್ರೆ, ಬರ್ತಿದ್ರು, ಆ ಕ್ರೀಡೆಯಲ್ಲಿ ಭಾಗವಹಿಸದೆ ಓಡಿ ತಗೊಂಡು ಹೋಗ್ತಿದ್ರು, ಹೆಸರು ಬರ್ತಿದ್ರು, ಯಾವುದೇ ಪಾರ್ಟಿಸಿಪೇಟ್ ಮಾಡ್ಲಾರ್ದನ ಹೆಸರು ಬರ್ಸಿ ರಾಜ್ಯ ಮಟ್ಟಕ್ಕೆ ಹೋಗ್ತಿದ್ರು. ಆದ್ರೆ ನಮ್ಮ ಜಿಲ್ಲಾಧ್ಯಕ್ಷ ಆಗಿರತಕ್ಕಂಥ ಬಸವರಾಜ್ ಬಳ್ಳಾರಿ ಸರ್ ಅವರು ಈ ವರ್ಷ ವಿನೂತನ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನ ಎಲ್ಲ ಸಂಘಟಕರೊಂದಿಗೆ, ಎಲ್ಲ ಪದಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿಕೊಂಡು, ಎಲ್ಲ ತಾಲೂಕಾ ಅಧ್ಯಕ್ಷರುಗಳೊಂದಿಗೆ ಚರ್ಚೆ ಮಾಡಿಕೊಂಡು, ಯಾವ ಸ್ಪರ್ಧಿ ಆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾನೆ ಅವನಿಗೆ ಮಾತ್ರ ವಿಜೇತ ಎಂದು ಘೋಷಣೆ ಮಾಡಿ ಆ ಸ್ಪರ್ಧಾಳುಗಳಿಗೆ ಮಾತ್ರ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡುವಂತ ಸಂದರ್ಭವನ್ನ ಇವತ್ತಿನ ಈ ವರ್ಷದ ಒಂದು ಕ್ರೀಡಾಕೂಟದಲ್ಲಿ ವಿಶೇಷತೆ ಎಂದು ಕಾಣಬಹುದು. ಹಾಗೆ ಇನ್ನು ಊಟದ ವ್ಯವಸ್ಥೆಯೊಳಗೆ ಹೇಳ್ಬೇಕಂತಂದ್ರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಊಟದ ವ್ಯವಸ್ಥೆ ಅತ್ಯಂತ ರುಚಿಯಾಗಿರ್ತಿತ್ತು. ಹಾಗೆ ಸಾಯಂಕಾಲದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಈ ಹಿಂದೆ ಯಾವುದೇ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಮೂಹಿಕವಾಗಿ ಹೊರಗಡೆ ಯಾವುದೇ ರೀತಿ ಸ್ಟೇಜ್ ಹಾಕಿ ಮಾಡಿರ್ದಿಲ್ಲ. ಕೇವಲ ಸ್ಪರ್ಧಾಳುಗಳು ಯಾರು ಬರ್ತಿದ್ರಲ್ಲ, ಅವ್ರು ಮಾತ್ರ ಸ್ಟೇಜ್ ಅಲ್ಲಿ ಸ್ಪರ್ಧೆ ಮಾಡಿ ಹೋಗ್ತಿದ್ರು. ಬಟ್ ಸಾಮೂಹಿಕವಾಗಿ ಇವತ್ತಿನ ನಿನ್ನೆ ಸಾಯಂಕಾಲ ಅತ್ಯಂತ ಮನರಂಜನೆ, ನಮ್ಮ ಶ್ರೀರಾಮ್ ಕಾಸರ್ ಇರ್ಬೋದು, ಕೊನ್ನೂರನ್ನ ಜಾನಪದ ಕಲಾ ತಂಡಗಳಿರ್ಬೋದು, ಅವರೊಂದು ಜಾನಪದ ಕಲೆಗಳನ್ನ ವಿಸ್ತರಿಸುವ ಮೂಲಕ ಬಂದಂತ ಎಲ್ಲ ಸ್ಪರ್ಧಾಳುಗಳು, ನೌಕರಸ್ಥರು, ಕ್ರೀಡಾ ಮನೋಭಾವಿಗಳು, ಆಸಕ್ತರು ಎಲ್ಲರಿಗೂ ಕೂಡ ಒಂದು ಸಾಂಸ್ಕೃತಿಕ ರುಚಿಯನ್ನ ನಿನ್ನೆ ಉಣಬಡಿಸಿದ್ದಾರೆ. ಅದಕ್ಕೆ ನಾನು ಮತ್ತೊಮ್ಮೆ ನಮ್ಮ ಅಧ್ಯಕ್ಷರಿಗೆ ಹಾಗೂ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಎಲ್ ಗುಂಜಕರ್ ಸರ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ಇದರಿಂದ ಒಬ್ಬ ನೌಕರ ಕೇವಲ ತನ್ನ ಕ್ಷೇತ್ರದಲ್ಲಿ ಮಾತ್ರ ಕೆಲಸ ಮಾಡುವಂತ ಸಂದರ್ಭದೊಳಗ ಈ ಜಿಲ್ಲಾ ಮಟ್ಟದ ಎಲ್ಲಾ ಮುಖಗಳನ್ನ ನೋಡ್ತಾನೆ. ಯಾವ ವ್ಯಕ್ತಿ ಹೆಂಗ್ ಬಂದಿರ್ತಾನೆ, ಆ ಎಲ್ಲಾ ಮುಖಗಳನ್ನ ನೋಡೋದ್ರೊಂದಿಗೆ 2 ದಿವಸದ ಒಂದು ವಿರಾಮ ಎನಿಸ್ತದೆ. ಒಬ್ಬ ನೌಕರನಿಗೆ ತನ್ನ ಕೆಲಸದ ವೃತ್ತಿಯಿಂದ ಹೊರಗೆ ಬಂದು ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಕ್ರೀಡಾ ಮನೋಭಾವದಿಂದ ಆ ಒಂದು ಕಾರ್ಯದಲ್ಲಿ ತೊಡಗಿದಾಗ ಆ ವ್ಯಕ್ತಿ ಒಂದು ವಿಚಾರಧಾರೆಗಳು ಅವನಿಗೆ ಮನಸ್ಸಿನ ನೆಮ್ಮದಿಯನ್ನ ದೊರಕುವಂತ ಸಂದರ್ಭ ಈ ಕ್ರೀಡಾಕೂಟಗಳ ಆಯೋಜನೆ. ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ ಇವತ್ತು ಎರಡನೇ ದಿನದ ಕಾರ್ಯಕ್ರಮ ಜರುಗ್ತಾ ಇದೆ ಹಾಗೂ ಆಕರ್ಷಣೀಯವಾದಂತ ಪದಕಗಳು ಹಾಗೂ ಪ್ರಶಸ್ತಿ ಪ್ರಮಾಣ ಪತ್ರಗಳನ್ನ ನಮ್ಮ ಜಿಲ್ಲಾಧ್ಯಕ್ಷರು ರೆಡಿ ಮಾಡಿದ್ದಾರೆ. ನಾನು ಈ ಮೂಲಕ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ CS Shadakshari ಸಾಹೇಬ್ರವರಿಗೆ ಒಂದು ಏನು ವಿಷಯ ತಿಳಿಯಪಡಿಸ್ತೇನೆ ಅಂತಂದ್ರೆ, ಇದುವರೆಗೂ ಕೂಡ ನಮ್ಮ ಗದಗ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಲ್ಲ, ರಾಜ್ಯ ಮಟ್ಟದ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿಲ್ಲ. ಇನ್ನು ಮುಂದಿನ ದಿನಮಾನದೊಳಗ ಅಥವಾ ಈ ವರ್ಷದ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ನಮ್ಮ ಗದಗ ಜಿಲ್ಲೆಯಲ್ಲೇ, ಉತ್ತರ ಕರ್ನಾಟಕದ ಭಾಗದ ಗದಗ ಜಿಲ್ಲೆಯಲ್ಲೇ ರಾಜ್ಯ ಮಟ್ಟದ ಕ್ರೀಡಾಕೂಟ ಸಾಂಸ್ಕೃತಿಕ ಸ್ಪರ್ಧೆಯನ್ನ ನಮ್ಮ ನೌಕರರಿಗೋಸ್ಕರ ಆಯೋಜನೆ ಮಾಡಬೇಕು. ಯಾಕಂದ್ರ ನಾವು ಪ್ರತಿ ವರ್ಷ ಬೇರೆ ಬೇರೆ ಕಡೆ ಹೋಗ್ತೀವಿ. ಹೋದ ವರ್ಷ ಶಿವಮೊಗ್ಗ ಹೋಗಿದ್ದು, ಬೆಂಗಳೂರು, ತುಮಕೂರು, ಈ ರೀತಿಯಾಗಿ ನಾವು ಬೇರೆ ಬೇರೆ ಕಡೆ ಹೋದಂತ ಉತ್ತರ ಕರ್ನಾಟಕದ ನೌಕರರು ಅಲ್ಲಿಯ ವಾಸ್ತವ ಸ್ಥಿತಿಗಳನ್ನ, ಅಲ್ಲಿಯ ಪ್ರವಾಸಿ ತಾಣಗಳನ್ನ ನೋಡ್ಕೊಂಡು ಬಂದಿರ್ತೇವೆ. ಅದೇ ತರನಾಗಿ ನಮ್ಮ ಗದಗ ಜಿಲ್ಲೆಯಲ್ಲಿಯೂ ಕೂಡ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಸ್ಪರ್ಧೆನ ಆಯೋಜನೆ ಮಾಡಿದ್ರೆ ನಮ್ಮ ಗದಗ ಪ್ರದೇಶದಲ್ಲಿರ್ತಕ್ಕಂಥ ಲಕ್ಕುಂಡಿ ಇರ್ಬೋದು, ನಮ್ಮ ಪುಟ್ಟರಾಜ ಗವಾಯಿಗಳು ಇರ್ಬೋದು, ತೋಟದಾರ ಮಠ ಇರ್ಬೋದು, ನಮ್ಮ ವಾಸ್ತವ ಸ್ಥಿತಿಗತಿಗಳನ್ನ, ನಮ್ಮ ಗದಗ ಪ್ರವಾಸಿ ತಾಣಗಳನ್ನ ವಿವಿಧ ರೀತಿಯಾಗಿ ಒಂದು ರಾಜ್ಯದ ತುಂಬೆಲ್ಲ ಪಸರಿಸುವಂತ ಒಂದು ವ್ಯವಸ್ಥೆ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ನಮ್ಮ ಗದಗಲ್ಲಿ ಏರ್ಪಡಿಸಿದರೆ ಅದು ಅತ್ಯಂತ ಅಚ್ಚುಕಟ್ಟಾಗಿ ಆಗ್ತದೆ. ಹಾಗೂ ನಮ್ಮ ಈಗಿನ ಜಿಲ್ಲಾಧ್ಯಕ್ಷ ಬಸವರಾಜ್ ಬಳ್ಳಾರಿ ಸರ್ ಅವರು ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡ್ತಾರೆ. ಅವರಿಂದ ಕಾಣದ ಕೈಗಳು ಬಹಳ ಇವೆ. ಯಾಕಂದ್ರೆ ನಿರ್ದೇಶಕರಿರ್ಬೋದು, ಎಲ್ಲ ತಾಲೂಕಿನ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳು ಇರ್ಬೋದು, ವಿವಿಧ ರೀತಿಯ ಎಲ್ಲ ಸಂಘಟಕರನ್ನು ಒಳಗೊಂಡು ಎಲ್ಲರನ್ನು ತಮ್ಮ ಅಭಿಮುಖದಲ್ಲಿ ತೆಗೆದುಕೊಂಡು ಅವರೊಂದು ಕಾರ್ಯ ಪ್ರವೃತ್ತಿ ಏನದಲ್ಲ, ಅದು ನನಗೆ ಬಹಳ ಮೆಚ್ಚುಗೆ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ರಾಜ್ಯ ಮಟ್ಟ ಇಲ್ಲೇ ಆಗಲಿ ಅಂತೇಳಿ ಮತ್ತೊಮ್ಮೆ ಷಡಾಕ್ಷರಿ ಕೇಳ್ಕೊಂಡು ಧನ್ಯವಾದಗಳು.